ಹೆಸರುಬೇಳೆ ಅಕ್ಕಿ ರೊಟ್ಟಿ ರೆಡಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪಾತ್ರೆ ಇಟ್ಕೊಂಡು ಎಣ್ಣೆ, ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಬಾಡಿಸಿ. ನಂತರ ಸ್ವಲ್ಪ ಜೀರಿಗೆ ಸ್ವಲ್ಪ ಸ್ವಲ್ಪ ಧನಿಯಾ, ಕ್ವಾಂಟಿಟಿ ಮೇಲೆ ನೋಡಿ ಹಾಕೊಳ್ಳಿ. ಸ್ವಲ್ಪ ಜೀರಿಗೆ ಮತ್ತು ಧನಿಯಾ. ಸ್ವಲ್ಪ ಚಿಟಿಕೆ ಹಿಂಗು, ಸಾಕಿಷ್ಟೆ. ಇದು ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ರುಬ್ಕೋಬೇಕು, ನೀರೇನು ಬೇಡ, ಹಾಗೆ ರುಬ್ಕೋಬೇಕು. ಸ್ವಲ್ಪ ಅಳ್ಳುಪ್ಪು ಹಾಕಿ, ನೀರು ಹಾಕೋದು ಬೇಡ, ಹಾಗೆ ಪೌಡ್ರ್ ಬರಬೇಕು ನಮಗೆ. ಸ್ವಲ್ಪ ಅಳ್ಳುಪ್ಪು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ಹೆಸರುಬೇಳೆನ ರೋಸ್ಟ್ ಮಾಡ್ಕೊಳ ಹಸಿ ವಾಸನೆ ಹೋಗೋವರೆಗೆ. ಹಸಿ ವಾಸನೆ ಹೋಗೋವರೆಗಷ್ಟೇ ರೋಸ್ಟ್ ಆದರೆ ಸಾಕು ಹೆಸರುಬೇಳೆ. ಇದು ಹೆಸರುಬೇಳೆ ಸ್ವಲ್ಪ ರೋಸ್ಟ್ ಆದರೆ ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಕಾಯಲಿಟ್ಟು ಸ್ವಲ್ಪ ಎಣ್ಣೆ. ಎಣ್ಣೆ ಏನು ಹಾಕಿಲ್ಲ, ಅದು ಬಾಡಿಸಿರೋದೇ ಎಣ್ಣೆ. ಅದು ಮಿರ್ಚಿ ಮತ್ತು ಧನಿಯಾ ಜೀರಿಗೆ ಎಲ್ಲ ಬಾಡಿಸಿರೋದೇ. ನೀರು ಕುದಿಯಲಿಟ್ಟು ನೀರು ಸ್ವಲ್ಪ ಗುಳ್ಳೆ ಗುಳ್ಳೆ ಬರೋ ಥರ ಇರಲಿ ನೀರು. ಇದರಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಕಂದರೆ ಹೆಸರುಬೇಳೆ ಹಾಕ್ಕೋಬೋದು, ಕಂಪಲ್ಸರಿ ಅಂತೇನಿಲ್ಲ, ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಬಳಸಿಲ್ಲ. Very simple, easy. ಒಮ್ಮೆ ಇದು ಒಂದು ರೀತಿ ಟ್ರೈ ಮಾಡಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದನೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬಿಸಿ ನೀರಿಗೆ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಚೆನ್ನಾಗಿ ಮುದ್ದೆ ಥರ ಆಗಬೇಕು. ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿ ಕೈ ಆಡಿಸಿ ಇದನ್ನು ಮುದ್ದೆ ಥರ ಮಾಡ್ಕೋಬೇಕು. ಮುದ್ದೆ ಥರ ಮಾಡಿಕೊಂಡು ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು ಹಾಕಿ ಪುಡಿ ಮಾಡಿದ್ದು ಈ ಪುಡಿ ಹಾಕ್ಕೋಬೇಕು. ಚೆನ್ನಾಗಿದು ಪೌಡ್ರ್ ಇದೆ ಅಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಮತ್ತು ಜೀರಿಗೆ, ಉಪ್ಪು ಹಾಕಿ ಪುಡಿ ಮಾಡಿರೋದೆಲ್ಲ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೋಬೇಕು. ಮಸಾಲ ಎಲ್ಲದಕ್ಕೂ ಹೊಂದ್ಕೊಳೋವರೆಗೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುದ್ದೆ ಮಾಡಬೇಕು. ಇದನ್ನು 20 ನಿಮಿಷ ನೆನೆಲಿಡಬೇಕು. ಹಿಟ್ಟೆಲ್ಲ ಕಲಸಿದ ಮೇಲೆ 20 ನಿಮಿಷ ನೆನೆಯಲ್ಲಿಟ್ಟರೆ ಚೆನ್ನಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ವೆರಿ ಸಿಂಪಲ್ ಆ್ಯಂಡ್ ಈಸಿ ಬರುತ್ತೆ. ಅಂತ ಹಿಟ್ಟು ತೊಗೊಂಡು ಯಾವ ಸೈಜ್ ಬೇಕು, ದೊಡ್ಡದು ಬೇಕಂದರೆ ದೊಡ್ಡ ಸೈಜ್ ತೊಗೋಬೇಕು, ಚಿಕ್ಕದು ಬೇಕಂದರೆ ಚಿಕ್ಕ ಸೈಜ್ ಮಾಡ್ಕೋಬೇಕು. ಯಾವ ಸೈಜ್ ಆದರೂ ಮಾಡ್ಕೋಬೋದು. ಲಟ್ಟಿಸ್ಬೋದು ಅಥವಾ ಕವರಲ್ಲಿ ಹಾಕಿ ಲಟ್ಟಿಸ್ಬೋದು, ಅಥವಾ ಲಟ್ಟಣಿಗೆಯಿಂದ ಲಟ್ಟಿಸಿ ಕೈಯಿಂದ ಆದರೂ ತಟ್ಬೋದು. ದೊಡ್ಡ ಸೈಜ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು, ಯಾವ ಸೈಜ್ ಆದರೂ ಮಾಡ್ಬೋದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಒಮ್ಮೆ ಈ ರೀತಿನ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಇದೆ, ಅಷ್ಟೇನು ಡಿಫಿಕಲ್ಟ್ ಇಲ್ಲ. ಯಾವಾಗೂ ಈರುಳ್ಳಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಕ್ಯಾರೆಟ್ ಹಾಕಿ ಮಾಡೋದು. ಇದು ಒಂದು ರೀತಿ ಮಾಡಿ ನೋಡಿ, ಸಿಂಪಲ್ ಆಗಿದೆ, ವೆರಿ ಈಸಿ. ರೆಡಿ ಆಗಿದೆ ಅಕ್ಕಿ ರೊಟ್ಟಿ. ಇವಾಗ ಬೇಯಿಸಬೇಕು. ರೊಟ್ಟಿ ಬೆಣ್ಣೆಯಲ್ಲಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಡು ಎರಡು ಮೈ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಡಿಫ್ರೆಂಟ್ ಆಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿನ ಹೆಲ್ದಿ ಕಾನ್ಸೆಪ್ಟ್ ಅಂತ ಹೇಳಿ ಹೆಸರು ಬೇಳೆ ಹಾಕಿದ್ದೀನಿ ನಾನು. ಎರಡು ಮೈ ಚೆನ್ನಾಗಿ ಬೇಯಿಸಿದರೆ ಅಕ್ಕಿ ರೊಟ್ಟಿ ರೆಡಿ. ಯಾವ ಸೈಜ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜನ್ನು ಮಾಡ್ಕೋಬೋದು, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು. ಇದರಲ್ಲಿ ಹೆಸರುಬೇಳೆ ಎಲ್ಲ ಹಾಕಿದ್ದೀನಿ. ಇಲ್ಲೆಲ್ಲ ಹೆಸರುಬೇಳೆ ಕಾಣಿಸ್ತಾ ಇದ್ದಿಲ್ಲ. ಇದು ಕೂಡ ಹೆಲ್ದಿ ಕಾನ್ಸೆಪ್ಟಿಂದನೇ ಮಾಡಿದ್ದೇನೆ. ಏನಂದರೆ ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ.